ನರೇಗಲ್ ಸಮೀಪದ ಜಕ್ಕಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನ ತೆರವಾಗಿದೆ. ಸದ್ಯದ ಅಧ್ಯಕ್ಷೆಯಾಗಿದ್ದ ಗಂಗವ್ವ ದ್ಯಾಮಪ್ಪ ಜಂಗಣ್ಣವರ ಅವರ ವಿರುದ್ಧ ವಿರೋಧ ಪಕ್ಷದ ಸದಸ್ಯರು ಅವಿಶ್ವಾಸ ನಿರ್ಣಯ ಮಂಡಿಸಿದ್ದರು. ಒಟ್ಟು ಹದಿಮೂರು ಸದಸ್ಯರ ಪೈಕಿ ಒಂಬತ್ತು ಸದಸ್ಯರು ಇಂದು ಅವಿಶ್ವಾಸ ನಿರ್ಣಯ ಸಭೆಗೆ ಹಾಜರಾಗಿದ್ದರಿಂದ ಉಪವಿಭಾಗಾಧಿಕಾರಿ ಗಂಗಪ್ಪ ಎಫ್ ಕೋರಂ ಭರ್ತಿಯಾಗಿದೆ ಎಂಬ ನಿರ್ಧಾರಕ್ಕೆ ಬಂದ ನಂತರ ಅವಿಶ್ವಾಸ ಗೊತ್ತುವಳಿಯನ್ನು ಮತಕ್ಕೆ ಹಾಕಿದರು. ಹಾಜರಿದ್ದ ಒಂಬತ್ತು ಸದಸ್ಯರು ನಿರ್ಣಯದ ಪರ ಇದ್ದುದರಿಂದ ಚುನಾವಣಾ ಅಧಿಕಾರಿ ಗಂಗಪ್ಪ ಅಧ್ಯಕ್ಷ ಸ್ಥಾನ ತೆರವಾಗಿದೆ ಎಂದು ರೂಲಿಂಗ್ ನೀಡಿದರು. ಈ ಹಿಂದೆಯೇ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ನಿರ್ಣಯ ಮಂಡನೆಯಾಗಿ ಅದಕ್ಕೆ ಸಭೆ ಸೇರುವ ಸಮಯದಲ್ಲಿ ನ್ಯಾಯಾಲಯದ ತಡೆಯಾಜ್ಞೆ ಇದ್ದುದರಿಂದ ಅವಿಶ್ವಾಸ ನಿರ್ಣಯ ಸಭೆ ಇಂದಿಗೆ ಮುಂದೂಡಲ್ಪಟ್ಟಿತ್ತು. ಈ ಅವಿಶ್ವಾಸ ಗೊತ್ತುವಳಿ ಸಭೆಯಲ್ಲಿ ಚುನಾವಣಾ ಅಧಿಕಾರಿಯಾಗಿ ಗದಗ್ ಉಪವಿಭಾಗಾಧಿಕಾರಿ ಗಂಗಪ್ಪ ಎಂ ಜಕ್ಲಿ, ಗ್ರಾಮ ಪಂಚಾಯಿತಿ ಪಿಡಿಒ ಎಸ್ಎಸ್ ರೀತಿ, ಸಿಬ್ಬಂದಿ ಚಂದ್ರಕಲಾ ಕೆಕೆ ಇನ್ನಿತರರು ಇದ್ದರು. ನರೇಗಲ್ ಠಾಣಾ ಪಿಎಸ್ಐ ಐಶ್ವರ್ಯ ನಾಗರಾಳ್ ಹಾಗೂ ಸಿಬ್ಬಂದಿಗಳು ಹಾಗೂ ರೋಣ ಠಾಣಾ ಕ್ರೈಂ ಪಿಎಸ್ಐ ವೀರಣ್ಣ ಸೌಡಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಕೈಗೊಂಡಿದ್ದರು. ಕಾರ್ಯಕರ್ತರ ವಿಜಯೋತ್ಸವ. ಅವಿಶ್ವಾಸ ನಿರ್ಣಯಕ್ಕೆ ಜಯ ಸಿಗುತ್ತಿದ್ದಂತೆಯೇ ವಿರೋಧಿ ಪಾಳೆಯದ ಕಾಂಗ್ರೆಸ್ ಸದಸ್ಯರು, ಕಾರ್ಯಕರ್ತರು ಸಿಹಿ ಹಂಚಿ, ಪಟಾಕಿ ಸಿಡಿಸಿ, ಜೈಘೋಷಣೆ ಕೂಗಿ ವಿಜಯೋತ್ಸವ ಆಚರಿಸಿದರು. ಈ ವೇಳೆಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶಿವರಾಜ್ ಮುಗುಳಿ, ರಮೇಶ್ ಪಲ್ಲೇದ್, ಸಂತೋಷ್ ಕೋರಿ, ಗುರಪ್ಪ ರೋಣದ್, ಬಸವರಾಜ್ ಶಾಶೆಟ್ಟಿ, ಸದಸ್ಯರಾದ ಅನ್ನಪೂರ್ಣ ಮುಗುಳಿ, ಸುವರ್ಣ ತಳವಾರ್, ಬಿಬಿಜಾನ್ ಕದಡಿ, ನಿರ್ಮಲಾ ಆದಿ, ಕಾರ್ಯಕರ್ತರಾದ ಸಂದೇಶ್ ದೊಡ್ಮೇಟಿ, ವೀರಭದ್ರಪ್ಪ ಗಾಣಿಗೆ, ರುದ್ರಪ್ಪ ದೊಡ್ಮೇಟಿ, ಶ್ರೀನಿವಾಸ್ ಕುಲ್ಲೂರ್, ವಿಜಯ್ ದೊಡ್ಮೇಟಿ, ಮುತ್ತು ಮೇಟಿ, ಪ್ರಕಾಶ್ ಕೋರಿ, ಬಂಧು ಗಡಾದ್, ಮಂಜುನಾಥ್ ದೊಡ್ಮೇಟಿ, ಚನ್ನಬಸವ ಅರಹುಣಸಿ, ಮುತ್ತಪ್ಪ ತಳವಾರ್, ಫಕೀರಪ್ಪ ಮಾದರ್, ಬಸವರಾಜ್ ಮುಗುಳಿ, ಅಂದಪ್ಪ ಕಟ್ನಳ್ಳಿ, ವಿಜಯ್ ತಳವಾರ್, ಯಲ್ಲಪ್ಪ ಮಾದರ್, ಮಾಬುಸಾಬ್ ನದಾಫ್, ರಾಜಸಾಬ್ ಜಿಡ್ಡಿಮನಿ ಸೇರಿದಂತೆ ಇನ್ನಿತರರು ಇದ್ದರು. ಸಮೀಪದ ಜಕ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನ ತೆರವು ಆದ ಹಿನ್ನೆಲೆ ಕಾಂಗ್ರೆಸ್ ಕಾರ್ಯಕರ್ತರು ಸಿಹಿ ಹಂಚಿ, ಪಟಾಕಿ ಸಿಡಿಸಿ ವಿಜಯೋತ್ಸವ ಆಚರಿಸಿದರು.
ಜಂಗಣ್ಣವ್ರೆ, ಜಂಗಣ್ಣವ್ರು ಸರ್.
ಆ, ಜಕ್ಲಿ ಗ್ರಾಮದಲ್ಲಿ ಆ, ಇವತ್ತು ಅವಿಶ್ವಾಸ ಆ, ಸಭೆ ನಡೀತು. ಗಂಗವ್ವ ಜಂಗಣ್ಣವರು ಅಂಥೇಳಿ ಅಧ್ಯಕ್ಷರಿದ್ದರು. ಅವ್ರ ವಿರುದ್ಧ ಅವಿಶ್ವಾಸ ಮಂಡನೆಯನ್ನು ಕೊಟ್ಟಿದ್ದರು ನನಗೆ. ಇವತ್ತು ಸಭೆ ಮಾಡಿದ್ವಿ. ಒಟ್ಟು ಹದಿಮೂರು ಸದಸ್ಯರ ಪೈಕಿ ಒಂಬತ್ತು ಸದಸ್ಯರು ಅವರ ವಿರುದ್ಧವಾಗಿ ಮತ ಚಲಾಯಿಸಿದ್ದಾರೆ ಇವತ್ತು. ಹಾಗಾಗಿ ಅವ್ರನ್ನ ಅಧ್ಯಕ್ಷ ಸ್ಥಾನದಿಂದ ಇವತ್ತು ಕೆಳಗೆ ಇಳಿಸಿದ್ದೀವಿ. ಇವತ್ತಿನಿಂದ ಅವ್ರದ್ದು ಕಾರ್ಯಭಾರ ಇರೋದಿಲ್ಲ. ನೆಕ್ಸ್ಟ್ ಅದು ಹೊಸ ಅಧ್ಯಕ್ಷರನ್ನು ನಾನು ಇವತ್ತು ವರದಿ ಡಿ ಸಿ ಅವ್ರು ಕೊಟ್ಟ ಮೇಲೆ ಡಿ ಸಿ ಅವರು ಒಬ್ಬ ಚುನಾವಣಾಧಿಕಾರಿನ ಅಪಾಯಿಂಟ್ ಮಾಡ್ತಾರೆ. ಚುನಾವಣಾಧಿಕಾರಿ next seven days before notice ಕೊಟ್ಟು ಹೊಸ ಅಧ್ಯಕ್ಷರನ್ನ ಮಾಡ್ತಾರೆ.
ಈಗ ಚುನಾವಣೆ ಡೇಟ್ ಏನಾದರೂ ನಿಗದಿಪಡಿಸಿದ್ರೆ?
ಏ, ನಾನು ಮಾಡೋದಿಲ್ಲ ಚುನಾವಣೆ. ನಾನೀಗ ಅಧ್ಯಕ್ಷರ ಇಳಿಸೋದಷ್ಟೇ ನನ್ನ ಕೆಲಸ.
ಹಾಂ ಸರ್.
ಹೊಸ ಅಧ್ಯಕ್ಷರು ಮಾಡೋಕ್ಕೆ ಇನ್ನೊಬ್ಬರನ್ನ ಚುನಾವಣಾಧಿಕಾರಿನ ಅಪಾಯಿಂಟ್ ಮಾಡ್ತಾರೆ ಡಿ ಸಿ ಅವರು. ನಾಳೆ ನಾಡ್ದ್ರಾಗ ಮಾಡ್ತಾರೆ ಅವರು. ಮಾಡಿ ಒಟ್ಟು ಒಂದು ಹದಿನೈದು ದಿವಸದಾಗ ಹೊಸ ಅಧ್ಯಕ್ಷರು ನಿಮ್ಮ ಊರಿಗೆ ಬಂದುಬಿಡ್ತಾರೆ. ಹ್ಞೂ Thank you.
Yes sir. Thank you.
Thank you.
ಬಂದವರು ಬಾಂಧವರಲ್ಲಿ ನಮಸ್ಕಾರ ತಿಳಿಸುತ್ತಾ, ಮೊನ್ನೆ ನಡೆದ ಅವಿಶ್ವಾಸ, ನಾವು ಆರನೇ ತಾರೀಕಿಗೆ ನಮ್ಮೆಲ್ಲ ಒಂಬತ್ತು ಮಂದಿ ಸದಸ್ಯರು ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ಅರ್ಜಿ ಕೊಟ್ಟಿದ್ವಿ. ಅದು ಎರಡನೇ ತಾರೀಕಿತ್ತು. ಅದನ್ನ ತಡೆಯಾಜ್ಞೆ ಸ್ಟೇಟ್ ಸ್ಟೇ ತಂದ್ರು, ತಡೆಯಾಜ್ಞೆ ಹೈಕೋರ್ಟ್ನಿಂದ ಸ್ಟೇ ತಂದ್ರು.
ಸರ್
ಆದ್ರೂ ನಾವು ಅದನ್ನ ಸ್ಟೇ ವೇಕೆಟ್ ಮಾಡಿಸಿ ಮತ್ತೆ ನಮಗೆ ಎ ಸಿ ಸಾಹೇಬ್ರ ಕಡೆ ಹೋಗಿ ನಾವು ಅರ್ಜಿ ಇದು ಮಾಡಿದಾಗ ಮತ್ತೆ ನಮಗೆ ಹದಿನೈದು ದಿವಸಕ್ಕೆ ಅವಕಾಶ ಕೊಟ್ಟರು. ಅದು ಇವತ್ತು ನಮಗ ಇವತ್ತು ನಮಗದು ಇವತ್ತು ಯಶಸ್ವಿ ಆಗಿದೆ. ಮತ್ತು ನಿನ್ನೆ ಮತ್ತೆ ಸ್ಟೇ ಹೋಗಿದ್ರು ಅವರು. ಆದರೆ ಅಲ್ಲಿ ಕಾನೂನೊಳಗೆ ನಾವು ಒಳಗೆ ಹೋಗಿದ್ವಿ. ಅಲ್ಲಿ ಹೋದಾಗ ಅವರು ಜಡ್ಜ್ ಇದು ನ್ಯಾಯವಾಗಿಲ್ಲ, ನಿಮ್ಮದು ಅನ್ಯಾಯವಾಗೈತಿ ಅಂತ ಹೇಳಿ ನಮಗೆ ನೀವು ಮೀಟಿಂಗ್ ಮಾಡ್ರಿ, ನಾಳೆ ವಿಶ್ವಾಸ ಅಧ್ಯಕ್ಷರು ಇದು ಮಾಡ್ರಿ ಅಂತ ನಮಗೆ ಇದು ತಡೆ ಅವ್ರ ಅವ್ರದ್ದು ಸ್ಟೇಯನ್ನು ರದ್ದುಗೊಳಿಸಿ ನಮಗೆ ಮಾಡಲು ಅವಕಾಶ ಕೊಟ್ಟಿದ್ದಾರೆ. ಅವರಿಗೆ ಜ ನ್ಯಾಯವಾದಿಗಳಿಗೆ ನಮ್ಮ ನಮಸ್ಕಾರ ತಿಳಿಸುತ್ತಾ, ಇಷ್ಟೇ ಅಲ್ಲ, ನಮಗೆ ಜಕ್ಲಿ ಅಭಿವೃದ್ಧಿ ಆಗಿಲ್ಲ. ಒಂಬ ಹದಿನೈದು ಹದಿನಾರು ತಿಂಗಳಾದರೂ ಒಟ್ಟು ಅಭಿವೃದ್ಧಿ ಆಗಿಲ್ಲ, ಗಟಾರ ಇದಾಗಿಲ್ಲ. ಬರೀ ಯಾವ ಒಬ್ರು ಮೆಂಬರ್ನು ಅದಕ್ಕೆ ನಮ್ಮನ್ನ ಯಾವ್ದಕ್ಕೂ ಗಮನಕ್ಕೆ ತಗೊಂಡಿಲ್ಲ, ಸ್ಪಂದನೆ ಇಲ್ಲ ಯಾ ಇದಕ್ಕೂ. ಹಿಂಗಾಗಿ ನಾವೆಲ್ಲರೂ ಜಕ್ಲಿ ಗ್ರಾಮ ಇನ್ನಾದರೂ ಮುಂದೆ ಅಭಿವೃದ್ಧಿ ಮಾಡ್ಬೇಕು ಅನ್ನೋ ಒಂದು ಆಶಯದಿಂದ ನಾವೆಲ್ಲ ಒಂಬತ್ತು ಮಂದಿ ಕೂಡಿ ಈ ಒಂದು ಅವಿಶ್ವಾಸ ಮಾಡಿ ಇವತ್ತು ನಾವು ಜಯಬೇರಿ ಗಳಿಸಿದ್ದೇವೆ. ಮುಂದೆ ಅಧ್ಯಕ್ಷ ಸ್ಥಾನ ನಾವು ಗೆದ್ದು ನಾವು ಜಕ್ಲಿ ಗ್ರಾಮವನ್ನು ಯಾವ ಒಂದು ಪಕ್ಷ ಭೇದವಿಲ್ಲದೆ ಅಭಿವೃದ್ಧಿ ಪಥದ ಹೋಯ್ತು ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಂದಿದ್ರಿ ಎಷ್ಟು ವರ್ಷ ಆಗಿತ್ರಿ ಅವ್ರ ಅಧ್ಯಕ್ಷ ಸ್ಥಾನ ವಹಿಸಿ?
ಈಗ ಅವ್ರ ಅಧ್ಯಕ್ಷ ಎರಡು ವರ್ಷ ಆತು ಈಗ ಅವ್ರ ಹಾಗೆ ಹದಿನೈದು ತಿಂಗಳ ಹತ್ತು ಮೂರು ವರ್ಷ ಅವ್ರ ಅವಧಿ.
ಎರಡು ವರ್ಷ ಆಗಿತ್ತು. ಆ
ಹದಿನೈದು ತಿಂಗಳು ಒಮ್ಮೆ ನಾವು ಅವಿಶ್ವಾಸ ಮಾಡಿದ್ವಿ. ಅವ ನಮ್ದು ಏನೋ ಒಂದು ಇದರಿಂದ ಹೋತು, ಮತ್ತೆ ಹೊಳ್ಳಿ ಅವಿಶ್ವಾಸ ಮಾಡಿದ್ವಿ, ಅವಿಶ್ವಾಸ ಗೆದ್ದೀವಿ ಗೆದ್ದೀವಿ. ನಮಗೆ ಯಾವ ಒಂದು ಇಷ್ಟು ಮೆಂಬರ್ ಅದಾರ ಎಲ್ಲರನ್ನೂ ಕೇಳ್ರಿ ನೀವು, ಯಾರನ್ನೂ ವಿಶ್ವಾಸ ತಗೊಂಡಿಲ್ಲ. ಹಿಂಗಾಗಿ ನಮ್ಮ ಜಕ್ಲಿ ಗ್ರಾಮ ನೋಡ್ರಿ, ಒಂದು ಗಟಾರ ನೋಡ್ರಿ, ಒಂದು ಇದು ನೋಡ್ರಿ, ಯಾವ್ದು ಹೇಳ್ರಿ ನಾನು ನನ್ ಕೇಳ್ರಿ ನೀವು, ಅವ್ರನ್ನ ಕೇಳ್ತೀವಿ ಮೆಂಬರ್, ನಾವೆಲ್ಲನ್ರಿ ಅಧಿಕಾರಿಗಳು, ನಾವೇನು ಇದೇ ಇಲ್ವಾ?
ಸುಮಾರು
ಹಾ ಎಲ್ಲ ಬೇಕಾದ್ರೆ ಕೇಳ್ರಿ ನೀವು. ಏ ಇಲ್ಲ ಮೆಂಬರ್ ಕೇಳಿ, ಮೆಂಬರ್ನ ಕೇಳ್ತೀರಿ, ನನ್ ಕೇಳ್ರಿ ನೀವು ಏನ್ ಹೇಳಿದ್ರು. ಇಲ್ಲೇ ಸಂತೋಷ್ ಕೋರಿ ಅವ್ರಿಗೆ ಒಂದು ಬೋಲ್ ಆಗ್ತದೆ ಅಂತ ಅವ್ರು ರೊಕ್ಕ ಕೊಟ್ರೆ, ಏ ಅವ್ರನ್ನ ಕೇಳ್ತೀರಿ ಸಂತೋಷ್ ಕೋರಿನ ನಮ್ಗ ಇಲ್ಲಿ ನನ್ ಕೇಳ್ರಿ, ನಾ ಅಧ್ಯಕ್ಷ ನಾವು ಅಧ್ಯಕ್ಷ ಅಂತ ಕೇಳ್ಯಾರ. ಹಿಂಗ ಹಿಂಗೆಲ್ಲ ಮಾತಾಡ್ರ.
ಸುಮಾರು ಯಾವ ವಿಶ್ವಾಸ ಎಷ್ಟು ಬಾರಿ ಪ್ರಯತ್ನ ರೀ ನೀವು?
ಎರಡು ಸಲ ಪ್ರಯತ್ನ ಆಗೈತಿ.
ಎರಡು ಸಾರಿ ಎರಡು ಸಾರಿ ಮ- ಎರಡನೇ ಸಾರಿ ಯಶಸ್ಸು ಆಗೈತಿ.
ಹಾ ಯಶಸ್ವಿ ಆಗಿದೆ. ಅಂದ್ರೆ ಒಂದು ಸ್ಟೇ ತಂದ್ರು, ಏನೇ ಒಂದು ನಾವು ಸ್ಟೇ ನಾವು ಅಲ್ಲಿ ಕೆವಿಟ್ ಹಾಕಿದ್ದಿಲ್ಲ, ಕೆವಿಟ್ ಹಾಕಿಲ್ದಕ್ಕೆ ಅವ್ರು ಸ್ಟೇ ಅವರು ಕೋರ್ಟ್ ಕೊಟ್ರೆ ಹೊಳ್ಳೆ ಅವ್ರದ್ದು ಆಗ ಸ್ಟೇ ಅವ್ರದ್ದು ಸ್ಟೇ ಡಿಸ್ಮಿಸ್ ಆಯ್ತು. ಮತ್ತೆ ನಮಗೆ ಅನುಮತಿ ಕೊಡ್ತು. ಮತ್ತೆ ನಿನ್ನೆ ಸ್ಟೇ ಹೋಗಿದ್ರು ಅವರು, ಜಡ್ಜ್ ಚಿಮಾರಿ ಹಾಕಿದ್ರಲ್ಲ ಅವ್ರಿಗೆ.
ಹೌದ್ರಿ.
ಹಾ ಡಿಸ್ಮಿಸ್ ಮಾಡಿ ಹೋಗೋದು ನೀವು ಮಾಡುವರಿ ಅಂತಂದು ಹೇಳಿದೆ. ಹಾ ಅದೇ ತಾವು ಮಾಡುವರಿ ಅಂತಂದು ಹೇಳಿದ್ರು. ಅದಕ್ಕೆ ನಾವು ಮಾಡೀವಿ, ಅದು ಸಕ್ಸಸ್ ಆಗಿದೆ.
ಮುಂದಿನ ದಿನಮಾನದೊಳಗ ಗ್ರಾಮವನ್ನ ಯಾವ ತರ ಅಭಿವೃದ್ಧಿ ಅತ್ತ ಒಯ್ಬೇಕಂತ ಅನ್ಕೊಂಡಿರ್ತಾವು?
ಮೂಲಭೂತ ಸೌಕರ್ಯಗಳಾದಂಥ ಕುಡಿಯುವ ನೀರು, ಗಟಾರ, ಆಮೇಲೆ ಸ ನಮ್ಮ ಊರಿನ ಒಂದು ಆರೋಗ್ಯದ ಬಗ್ಗೆ, ಸ್ವಚ್ಛತೆ ಬಗ್ಗೆ ಎಲ್ಲ ಒಂದು ಮಾಡಿ ನಾವು ಊರಿನ ಒಂದು ಅಭಿವೃದ್ಧಿ ಅತ್ತ ಹೋಗ್ಬೇಕನ್ನುವ ಇನ್ನೂ ಒಂದು ನಾಲ್ಕರಿಂದ ಐದು ತಿಂಗಳೈತಿ.
ಹಾ ರೀ.
ಇಷ್ಟರೊಳಗೆ ನಾವು ಜಕ್ಲಿ ಗ್ರಾಮವನ್ನು ಒಂದು ಸುಂದರ ಒಂದು ಗ್ರಾಮವನ್ನು ಮಾಡ್ಬೇಕನ್ನೋ ಒಂದು ಆಸೆಯಿಂದ ಇದನ್ನೆಲ್ಲ ಮಾಡಿದ್ದೇವೆ ಹೇಳಿ ನಾನು ಎರಡು ಮಾತು ಮುಗಿಸುತ್ತೇನೆ.
ತಮ್ಮ ಹೆಸರು ರೀ?
ಶಿವರಾಜ್ ಶರಣಪ್ಪ ಮುಗುಳಿ, ಗ್ರಾಮ ಪಂಚಾಯತ್ ಸದಸ್ಯರು, ಜಕ್ಲಿ.
ಎಷ್ಟನೇ ವಾರ್ಡ್?